ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಕೀ ಆನ್ಸರ್ನ ಚೆಕ್ ಮಾಡಿಕೊಂಡವರು ಪ್ರತಿಯೊಬ್ಬರು ಕೂಡ ನಿಮ್ದು ಸ್ಕೋರ್ ಎಷ್ಟಾಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹತ್ತಾಗಲಿ, ಐದಾಗಲಿ, ಮೂರ ಆಗಲಿ, ಒಟ್ಟಾರೆಯಾಗಿ ಲಾಸ್ಟ್ ಮಾರ್ಕ್ಸ್ ಎಷ್ಟು ಬಂದಪ್ಪ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ನೆಕ್ಸ್ಟ್ ನಿಮಗೆ ಎಕ್ಸ್ಪೆಕ್ಟೆಡ್ ಫಿಸಿಕಲ್ ಕಟ್ ಆಫ್ ಎಷ್ಟು ನಿಲ್ತದಂತೆ ತಿಳಿಸ್ಕೊಡ್ತೀವಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಜೊತೆಗೆ ನಿಮ್ಮ ಜೋನ್ ಯಾವ್ದಂತ ಕೂಡ ತಿಳಿಸಿ. ಅದೆಷ್ಟು ಸ್ಕೋರ್ ಅಲ್ಲಿ, ನೂರಲ್ಲಿ, ಎಪ್ಪತ್ತಲ್ಲಿ, ಎಂಬತ್ತಲ್ಲಿ, ಐವತ್ತಲ್ಲಿ, ಅರವತ್ತಲ್ಲಿ, ಮೂರಲ್ಲಿ, ಎರಡಲ್ಲಿ, ಒಂದಲ್ಲಿ ಅಥವಾ ನೆಗೆಟಿವ್ ದಾಗ ಇರಲಿ, ಕಮೆಂಟ್ ಮೂಲಕ ತಿಳಿಸಿ. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿ ಅಲ್ಲಿ ಖಾಲಿದ್ದ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಕೀ ಆನ್ಸರ್ ಅನ್ನು ಕೂಡ ಬಿಟ್ಟಿದ್ರು. ಅದೇ ರೀತಿ ನಿಮ್ಮ ಸ್ಕೋರ್ ಕೂಡ ನೋಡ್ಕೊಂಡಿದ್ರಿ. ಹಾಗಿದ್ರೆ ಇಲ್ಲಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ನಾವು ಎಕ್ಸಾಮ್ ಅನ್ನ ಪಾಸ್ ಆದಂಗ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತಾರು ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬಾ ಬೇಕಾಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಪ್ರಕಾರ ನೋಟ್ಸ್ ಇರ್ತಾವ. ಸಿಲೆಬಸ್ ಅಲ್ಲಿರೋ ಜಿಕೆಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್ ರೀ. ಜಿಕೆಗೆ ಸಂಬಂಧಿಸಿ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್ ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ರೀ. ಮತ್ತೆ ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸ್ ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ರೀ. ಎಕ್ಸಾಮ್ ಸಮೀಪ ಬಂದಾಗ ಇಂಪಾರ್ಟೆಂಟ್ ಕ್ವಶನ್ಸ್ ಓದ್ರಿ, ಮೊದಲಿಗೆ ಡೀಟೇಲ್ಸ್ ನೋಟ್ಸ್ ಓದ್ಕೋರಿ. ಇನ್ನು ಅದೇ ರೀತಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ ಸಂಬಂಧಿಸಿದ seventy to eighty percent syllabus cover ಆಗಿರೋ ಕೈ ಬರದ ನೋಟ್ಸ್ ಪ್ಲಸ್ ನಿಮಗೆ old question paper, old question paper ಭಾಳ ಇಂಪಾರ್ಟೆಂಟ್ ರೀ. ಕ್ವಶನ್ ಯಾವ ರೀತಿ ಅಂತ ಬರ್ತಾ ಅಂತ ನೋಡ್ಕೋಕ ಇಂಪಾರ್ಟೆಂಟ್ ಆಗಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇರ್ತಾವ್ರಿ. ಮತ್ತೆ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ರೀ. ಇವೆಲ್ಲ ಸೇರಿ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಐತ್ರಿ. ನೇಮಕಾತಿ ಆದ ಕಾರಣ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿ ಏನೋ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಮೂರ್ನೂರು ರೂಪಾಯಿ ಅಲ್ರಿ, ಕೇವಲ ಎರಡು ನೂರು ರೂಪಾಯಿಗಾಗಿ ನಿಮಗೆ ನೋಟ್ಸ್ ಅನ್ನ ನೀಡ್ತಾರೆ. ಒಂಬತ್ನೂರ ತೊಂಬತ್ತೊಂಬತ್ತು ಅಲ್ಲ, ಮುನ್ನೂರು ರೂಪಾಯಿ ಅಲ್ಲ, ಕೇವಲ ಎರಡು ನೂರು ರೂಪಾಯಿ ನಿಮಗೆ ನೋಟ್ಸ್ ಅನ್ನ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ ಪಡೆದುಕೊಳ್ಳಿ. ಯಾರು ಕೂಡ ಕಾಲನ್ನು ಮಾಡಕೋಬೇಡಿ, ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿ ಸಂಪೂರ್ಣ ಮಾಹಿತಿನ ಶೇರ್ ಮಾಡಲಾಗುವುದು. ಸ್ನೇಹಿತರೆ, ನೋಟ್ಸ್ ಯಾವ ರೀತಿ ಅದ ಇಲ್ಲಿ ನೋಡ್ಕೊಳ್ಳಿ. ಸ್ನೇಹಿತರೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ರಿ ಈ ರೀತಿ ಇರ್ತದ. ಕಂಪ್ಲೀಟ್ ಆಗಿ ನಿಮಗೆ ಸೈನ್ಸ್, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಬೇರೆ ಬೇರೆನೇ ಇರ್ತಾವ್ರಿ. ನೋಡ್ಕೋಬಹುದು, ನೋಟ್ಸ್ ಈ ರೀತಿ ಇರ್ತದ. ಸ್ಟ್ಯಾಟಿಕ್ ಜಿಕೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ರಿ ಈ ರೀತಿ ನೋಟ್ಸ್ ಇರ್ತದೆ. ಅತಿ ಹೆಚ್ಚು ಪ್ರಶ್ನೆಗಳು ಸ್ಟ್ಯಾಟಿಕ್ ಜಿಕೆ ಒಳಗೆ ಬರ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಸ್ಟ್ಯಾಟಿಕ್ ಜಿಕೆ ಭಾಳ ಇಂಪಾರ್ಟೆಂಟ್ ರೀ. ಇಲ್ಲಿ ನೋಡ್ಕೋತಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನೋಟ್ಸ್ ಇರ್ತಾರೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಯ್ತಂದ್ರೆ ಈ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಿ. ಕೇವಲ ಎರಡು ನೂರು ರೂಪಾಯಿದಲ್ಲಿ ನಿಮಗೆ ಈ ಎಲ್ಲ ನೋಟ್ಸ್ ಸಿಗ್ತಾವ್ರಿ ನಮ್ಮ ಚಾನಲ್ ವೀಕ್ಷಕರಿಗೆ ಮಾತ್ರ. ಇಂಟ್ರೆಸ್ಟ್ ಇದ್ದವರು ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕ್ರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ನಾವು ಈ ಎಕ್ಸಾಮ್ ಅನ್ನ ಪಾಸ್ ಆದ ಹಾಗೆ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದ. ಸ್ನೇಹಿತರೆ, ನಿಮ್ದೇನಾದ್ರೂ ಸ್ಕೋರ್ ಕಡಿಮೆ ಆಗಿತ್ತಾ? ನೀವು ಎರಡ್ ಸಾವಿರ ಇಪ್ಪತ್ತರಲ್ಲಿ ಇಪ್ಪತ್ತೆರಡು ಸಾವಿರ ಹುದ್ದೆಗಳು ಖಾಲಿ ಇದಲ್ಲ, ಆ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿಯನ್ನ ಪ್ರಾರಂಭಿಸಿ. ಸ್ಟಡಿ ಮಟೀರಿಯಲ್ ಇಲ್ಲಪ್ಪ ಅಂದ್ರೆ ಆಲ್ರೆಡಿ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಸಂಪರ್ಕಿಸಿ. ನೀವು ವಾಟ್ಸಪ್ ಅಲ್ಲಿ ಹಾಯ್ ಆರ್ ಆರ್ ಬಿ ಅಂತ ಹಾಕಿದ್ರಂದ್ರೆ ನಿಮ್ಗೆ ಸಂಪೂರ್ಣವಾಗಿ ಸ್ಟಡಿ ಮಟೀರಿಯಲ್ದ ಮಾಹಿತಿಯನ್ನ ಕೊಡ್ತಾರೆ. Important notes plus details notes, old question paper ಕೂಡ ಇರ್ತಾರೆ. ಆದಷ್ಟು ನೋಟ್ಸ್ ಅನ್ನ ತೆಗೆದು ಓದುವ ಓದೋರು ಮನೆಯಲ್ಲಿ ಸ್ಟಡಿ ಮಾಡೋರು ತಗೊಂಡ ಓದ್ರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇದರಲ್ಲಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ನಾವು ಎಲಿಜಿಬಲ್ ಅಥವಾ ಪಾಸ್ ಅಂತ ನೋಡೋಣ. ಸ್ನೇಹಿತರೆ, ಒಂದಿಷ್ಟು ಜನ ಏನಾಗ್ಯಾರಿ, ನಮ್ದು ಸ್ಕೋರ ಆಲ್ರೆಡಿ ಮೂವತ್ತೆಂಟು ಆಗೈತ್ರಿ, ಇಲ್ಲ ಎಪ್ಪತ್ತೆಂಟು ಆಗೈತ್ರಿ, ನಮ್ದಾದ್ರೂ ಕೂಡ ಲಾಸ್ಟ್ ಸ್ಕೋರ್ದಾಗ ನೋಡಿದ್ರ ಕಮ್ಮಿ ತೋರ್ಸಾಕತ್ತೈತ್ರಿ, ಏನ್ ಮಿಸ್ಟೇಕ್ ಆಗೈತಿ ಅಂತ ಕೇಳ್ತ್ರಿ. ಸ್ನೇಹಿತರೆ, ಇಲ್ಲಿ ಒನ್ ಬೈ ತ್ರೀ ನೆಗೆಟಿವ್ ಐತ್ರಿ. ನೀವು ಎಷ್ಟು ತಪ್ಪು ಮಾಡಿರ್ತಾರಲ್ಲ, ಮೂರು ತಪ್ಪು ಮಾಡಿದ್ರ ಒಟ್ಟಾರೆ ಗಳಿಸಿದರಲ್ಲಿ ಒಂದು ಅಂಕ ನಿಮ್ದು ಕಳೆದಿರ್ತಾರೆ. ಅದಕ್ಕಾಗಿ ನಿಮ್ದು ಟೋಟಲ್ ಆಗಿ ಬಂದಿದ್ರ ಆ ಸ್ಕೋರ್ ಏನೈತಲ್ಲ ಕಡಿಮೆ ತೋರ್ಸಾಕತ್ತೈತ್ರಿ. ಆಯ್ತು, ಹಾಗಿದ್ರೆ ಇದು ನಾ ಈಗ ಹೇಳಾಕತ್ತಿದ್ದೆ ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ರೀ.
ಓಕೆ, ಇದರಲ್ಲಿ ಜಾಸ್ತಿ ಯಾರೆಲ್ಲ ಕ್ವಾಲಿಫೈ ಆಕಾರ ಪಾಸಿಂಗ್ ಮಾರ್ಕ್ಸ್ ಅಲ್ಲಿ ತೋರಿಸ್ ಅದು ಹೇಳ್ತೇನೆ ರೀ ಯಾಕಂತೇಳಿ. ಇಲ್ಲಿ ನೋಡ್ರಿ, minimum percentage of the short listing various communities. ಇಲ್ಲಿ ನೋಡ್ಕೊರಿ, ನೀವೇನಾದರೂ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಹತೆಯನ್ನ ಪಡಿಬೇಕು ಅಥವಾ ಪಾಸ್ ಆಗ್ಬೇಕು. ಜಸ್ಟ್ ಪಾಸ್ ಆಗಕ್ಕ ಸೆಲೆಕ್ಷನ್ ಆಗಕ್ಕ ಬಹಳ ವ್ಯತ್ಯಾಸ ಐತಿ. ಪಾಸ್ ಆಗ್ಬೇಕಂದ್ರ ಮಿನಿಮಮ್ ಕ್ವಾಲಿಟಿ ನೋಡ್ರಿ, ಇಲ್ಲಿ ಮಿನಿಮಮ್ ಮಾರ್ಕ್ಸ್ ನೋಡ್ರಿ. ಜನರಲ್ ಕೆಟಗರಿ ಅಭ್ಯರ್ಥಿಗಳು ನಲವತ್ತು ಅಂಕ ಅಥವಾ ನಲವತ್ತು ಪರ್ಸೆಂಟೇಜ್ ತಗೋಬೇಕ್ರಿ. ಇ ಡಬ್ಲ್ಯೂ ಎಸ್ ದವರು ನಲವತ್ತು, ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ತಲಾ ಮೂವತ್ತು ಮಾರ್ಕ್ಸ್ಗಳನ್ನ ತೆಗೆದುಕೊಂಡ್ರ ನೀವು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪಾಸ್ ಆದಂಗ್ರಿ. ಇನ್ನು ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಎರಡು ಮಾರ್ಕ್ಸ್ ಕಮ್ಮಿ ರೀ. ನಾ ಅದೇ ರೀತಿ ಓಕೆ ರೀ, ಟೋಟಲ್ ಆಗಿ ಇಷ್ಟ ಅಂಕಗಳನ್ನ ತೆಗೆದುಕೊಂಡ್ರೆ ನೀವು ಪಾಸ್ ಆದಂಗ್ರಿ. ಇದು ಎಕ್ಸಾಮ ಪಾಸ್ ಆದಂಗ್ರಿ, not selection ರೀ. ಇಲ್ಲಿ ನೋಡ್ರಿ, ಯಾಕೆ ಈ ರೀತಿ ಹೇಳಾಕತ್ತೇನಪ್ಪ ಅಂದ್ರ ಆಲ್ರೆಡಿ ನೀವು ಈಗ ಅಂಗವಿಕಲ ಅಭ್ಯರ್ಥಿಗಳನ್ನ ತಗೋರಿ, ಇಲ್ಲಪ್ಪ ಅಂದ್ರೆ ನೀವು ಆಲ್ರೆಡಿ ಈಗ ಏನಿರ್ತೀರಿ ಅಪ್ರೆಂಟಿಸ್ ಅನ್ನ ಮುಗಿಸಿದ ಅಭ್ಯರ್ಥಿಗಳನ್ನ ಇರ್ತೀರಿ. ಅಂತ ಅಭ್ಯರ್ಥಿಗಳಿಗೆ ಏನ್ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಇಲ್ಲಿ ಜಸ್ಟ್ ಇಲ್ಲಿ ಅವ್ರ ಕೆಟಗರಿ ಯಾವುದೇ ಇರಲಿ, ಎಸ್ ಇರಲಿ, ಎಸ್ ಟಿ ಇರಲಿ ಅಥವಾ ಒ ಬಿ ಸಿ ಇರಲಿ, ಅಲ್ಲಿ ಏನು ಕೇಳಾಕತ್ತಾರಪ್ಪ ಅಂದ್ರೆ ಅವರು ಮಿನಿಮಮ್ ಮಾರ್ಕ್ಸ್ ನೀವು ಮೂವತ್ತು ಮಾರ್ಕ್ಸ್ ಅನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಆಗಾಕ ಅರ್ಹತೆಯನ್ನ ಪಡೆದಂಗ್ರಿ. ಅದಕ್ಕಿಂತ ಕಡಿಮೆ ಇತ್ತಂದ್ರೆ ಅಲ್ಲಿ ನಿಮ್ಮ ಹುದ್ದೆಗಳಿಗೆ ನೋಡ್ರಿ, ಒ ಬಿ ಸಿಗೆ ಇಪ್ಪತ್ತೆಂಟು ಹುದ್ದೆ ಅದಾವು ಅಲ್ಲಿ ಜಸ್ಟ್ ಅಲ್ಲಿ ಯಾಕಂದ್ರ ಅವ್ರಿಗೆ ಕೆಟಗರಿ ಏನಂದ್ರ ಅಪ್ರೆಂಟಿಸ್ ಮುಗಿಸಿದವ್ರಿಗೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಕಡಿಮೆ ಕಟಾಪ್ ನಿಲ್ತದ್ರಿ. ಅಲ್ಲಿ ಅಂತ ಸಮಯದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ನೀವು ಇಪ್ಪತ್ತೆಂಟು ಜನ ಬರೀ ಅಪ್ಲಿಕೇಶನ್ ಇಪ್ಪತ್ತೆಂಟು ಪೋಸ್ಟ್ ಅದ ಇಪ್ಪತ್ತೆಂಟು ಜನ ಅಷ್ಟ ಅಪ್ಲಿಕೇಶನ್ ಹಾಕಿರಿ. ಅದ್ರೊಳಗ ಒ ಬಿ ಸಿ ಅಭ್ಯರ್ಥಿಗಳು ಎಷ್ಟು ಮಿನಿಮಮ್ ಮೂವತ್ತು ಮಾರ್ಕ್ಸ್ ತಗೋಬೇಕು. ಇಪ್ಪತ್ತೆಂಟು ಅಭ್ಯರ್ಥಿಗಳು ಅದಾರ. ಓಕೆ, ಮೊದಲಿನ ನೇಮಕಾತಿ ಪ್ರಕಾರ ಇಪ್ಪತ್ತೆಂಟು ಜನ ಅದಾರ, ಇಪ್ಪತ್ತೆಂಟು ಜನಕ್ಕೂ ಜಾಬ್ ಕೊಡ್ಬೋದು ಅಂತ ನೀವು ಹೇಳ್ತೀರಿ. ಬಟ್ ಇವಾಗ ಹೊಸ ರೂಲ್ಸ್ ಏನ್ ಮಾಡ್ಯಾರ, ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅನ್ನ ಮಾಡಿರ್ತಾರ. ಅಷ್ಟು ಅಂಕಗಳನ್ನ ತೆಗೆದುಕೊಂಡು ನೀವು ಜಸ್ಟ್ ಅಲ್ಲಿ ಪೋಸ್ಟ್ ಇಪ್ಪತ್ತೆಂಟು ಅದಾರ, ಇಪ್ಪತ್ತೆಂಟು ಜನ ಅಭ್ಯರ್ಥಿಗಳು ಇದ್ರೂ ಕೂಡ ಅಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಕೇಳ್ತಾರ. ಇದ್ರಾಗ ಇಪ್ಪತ್ತಾರು ಜನದ ಮೂವತ್ ಪ್ಲಸ್ ಆಗಿತ್ತು, ಎರಡು ಜನದ ಬರೀ ಹದಿನೆಂಟು ಇಪ್ಪತ್ತಾಗಿತ್ತಂದ್ರ ಅಲ್ಲಿ ಹುದ್ದೆ ಕಡಿಮೆ ಅದಾವು, ಅಭ್ಯರ್ಥಿಗಳು ಕಡಿಮೆ ಇದ್ರೂ ಕೂಡ ಅವ್ರನ್ನ ಇಬ್ಬರ ಅಭ್ಯರ್ಥಿಗಳನ್ನ ಹೊರಗಾಕ್ತಾರ. ಅದ್ ಇಬ್ಬರ ಬರ್ಲಿ ಹತ್ತು ಜನ ಬರ್ಲಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನನು ಮೂವತ್ತಿಂತ ಮೂವತ್ತಕ್ಕಿಂತ ಕಡಿಮೆ ಅಂಕ ತಗೊಂಡಿರ ಒ ಬಿ ಸಿ ಅಭ್ಯರ್ಥಿಗಳು ಅದ್ರೊಳಗಿದ್ರಂದ್ರ ಅವ್ರನ್ನ ಒಟ್ಟರು ಕೂಡ ಹೊರಗೆ ಹಾಕ್ತಾರ. ಅದೇ ರೀತಿ ಜನರಲ್ ಕೆಟಗರಿ ಇದ್ರಂದ್ರ ನಲವತ್ತು ಪ್ಲಸ್ ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಇಲ್ಲಿ ಎಲಿಜಿಬಲ್. ಯಾಕಪ್ಪ ಅಂದ್ರ ಮೊದಲಿಗೆ ಏನಾಕಿತ್ತು, ಒಬ್ಬೊಬ್ರಿಗೆ ಓದಾಕ್ ಬರ್ಯಾಕ್ ಬರ್ಲಿಲ್ಲ, ಬರೀ ಎಕ್ಸಾಮ್ ಅಟೆಂಡ್ ಮಾಡಿದ್ರು ಕೂಡ ಜಾಬ್ ಮಾಡ್ಕೊಂಡಲ್ಲಿ ಸಾಕಷ್ಟು ತೊಂದರೆಗಳು ಆಗಾಕತ್ತಾವ್ರಿ. ಅದಕ್ಕಾಗಿ ಈಗ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅನ್ನ ಇಟ್ಟಿದಾರಂತ್ರ ಅಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ ನೀವು ಆಯ್ಕೆಯನ್ನ ಆಗ್ಬೋದು. ಇಲ್ಲಿ ನೀವು ಕೆಟಗರಿಗೆ ಸಂಬಂಧಿಸಿದಂತೆ ನೀವು ಅರ್ಜಿ ಸಲ್ಲಿಸಿದಲ್ಲಿ ಒಂದಿಷ್ಟು ಜನ ಕೆಟಗರಿ ಅವರು ಕಡಿಮೆ ಇದ್ರಪ್ಪ ಅಂದ್ರ ಅಂತ ಸಮಯದಲ್ಲಿ ಅವ್ರು ಏನ್ ನೋಡ್ತಾರ, ನಿಮ್ದು ತರ್ಟಿ ಪ್ಲಸ್ ಸ್ಕೋರ್ ಅನ್ನ ನೋಡ್ತಾರ. ಇಲ್ಲಪ್ಪ ಅಂದ್ರ ಜಾಸ್ತಿ ಜನ ಎಲ್ಲ ಕೂಡ ಎಪ್ಪತ್ತು ಎಂಬತ್ತು ಮಾಡಿದ್ರಂದ್ರ ಅವಾಗ ಕಟಾಪನ್ನ ಹಿಡಿದು ಎಪ್ಪತ್ತು ಎಂಬತ್ತಕ್ಕೆ ಎಷ್ಟು ಜನ ನಿಲ್ತಾರ ಅಲ್ಲಿಗೆ ನಿಂದ್ರಿಸ್ತಾರೆ. ಈ ರೀತಿ ಸೆಲೆಸ್ ಸೆಲೆಕ್ಷನ್ ಪ್ರೊಸೆಸ್ ಇರುತ್ತೆ ರೀ. ಸೊ ಅದಕ್ಕಾಗಿ ನಿಮ್ದು ಈ ಸಾರಿ ಏನಾದರೂ ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ ಕಡಿಮೆ ಅಂದ್ರೂ ಕೂಡ ನಾ ಆಲ್ರೆಡಿ ಹೇಳಿದೆ, ಅಪ್ರೆಂಟಿಸ್ ಮುಗಿಸಿದವರು ಅಂಗವಿಕಲ ಅಭ್ಯರ್ಥಿಗಳಿಗೆ ಮಾತ್ರ, ಈಗ ಅಪ್ರೆಂಟಿಸ್ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಮಾತ್ರ ಕಡಿಮೆ ಕಟಾಪ್ ನಿಲ್ತದ್ರಿ. ಉಳಿದವ್ರಿಗೆ ಎಲ್ಲರಿಗೂ ಕೂಡ sixty five plus seventy plus score ನಿಲ್ಲುವ ಸಾಧ್ಯತೆ ಐತ್ರಿ. ಇವ್ರಿಗೆ ಏನಿದೆ ಅಲ್ಲ, ಅಪ್ರೆಂಟಿಸ್ ಮತ್ತು ಅಂಗವಿಕಲ ಅಭ್ಯರ್ಥಿಗಳು ಏನಾದ್ರು ಇದ್ರಂದ್ರೆ ಅವರಿಗೆ ಮಿನಿಮಮ್ ಮಾರ್ಕ್ಸ್ ಅನ್ನ ನೀವು ಪಡೆದುಕೊಂಡಿದ್ರೆ ನೀವು ಕೂಡ ಸೆಲೆಕ್ಷನ್ ಆಗ್ಬೋದು. ಮಿನಿಮಮ್ ಮಾರ್ಕ್ಸ್ ಅಥವಾ ಪಾಸಿಂಗ್ ಮಾರ್ಕ್ಸ್ ಅಂತಾನು ಕೂಡ ಕರಿಬೋದು. ಈ ತರ ಈ ಸಾರಿ ಮೂರ್ ಮಾರ್ಕ್ಸ ನಾಲ್ಕು ಮಾರ್ಕ್ಸ ತಗೋಕ್ ನೀವು ಮುಖ್ಯ ಕಾರಣ ಏನಪ್ಪಾ ಅಂದ್ರ ಅಲ್ಲಿ ನೀವು ನೆಗೆಟಿವ್ ಅಂಕ ಐತೆ ಅನ್ನೋದು ನಿಮ್ ತಲೆಯಾಗ ಇಲ್ರಿ, ಒಟ್ಟು ಹಾಕಿ ಬಂದ್ಬಿಟ್ರಿ. ಬರೀ ಕೇವಲ ಇಲ್ಲಿ ಬರೀ ಒಂದ ಆಪ್ಷನ್ನ ಒಟ್ಟಕ್ಕೂ ಹಾಕಿದ್ರ ಅಂದ್ರೂ ಕೂಡ ನೀವು ಇಪ್ಪತ್ತೈದು ಮಾರ್ಕ್ಸ್ ಅನ್ನ ತಗೋತಿದ್ರಿ. ಈ ರೀತಿ ಕೂಡ ಇತ್ತು. ಒಂದಿಷ್ಟು ಜನ ಏನ್ ಮಾಡ್ರ, ಗೊತ್ತಿದ್ದು ಗೊತ್ತಿದ್ದು ಹಾಕ್ಯಾರ, ಗೊತ್ತಿಲ್ಲಾರ್ದು ಬಿಟ್ಟು ಬಂದ್ರಲ್ಲ ಅವರ ಶನಾರಿ. ಯಾಕಪ್ಪ ಅಂದ್ರ ಇಲ್ಲಿ ಕರೆಕ್ಟ್ ಇದ್ದಿದ್ದು ಅಷ್ಟ ಹಾಕಿ ಬಂದ್ರ ಶನಾರಿ, ಇಲ್ಲಿಕಂದ್ರ ಮೂರ್ ಅಂಕ ಮೂರ್ ತಪ್ಪಾದ್ರ ಒಂದ್ ಅಂಕ ಹೋಗತ್ರಿ. ಒಟ್ಟಾರೆಯಾಗಿ ಗಳಿಸಿದ್ರಾಗ ಕಳೀತಾರ ಅವರು. ಸೊ ಅದಕ್ಕಾಗಿ ಸರಿಯಾದ ಉತ್ತರ ಗೊತ್ತಿದ್ರೆ ಮಾತ್ರ ನೀವು ಇಲ್ಲಿ ಅದನ್ನ ಆಪ್ಷನ್ನ ಚಾಯ್ಸ್ ಮಾಡ್ಬೇಕ್ರಿ. ಈ ಸರಿ ಫಸ್ಟ್ ಟೈಮ್ ಒಂದಿಷ್ಟು ಜನಕ್ಕೆ ಅದು ಗೊತ್ತಾಗಿಲ್ಲ, ನೆಕ್ಸ್ಟ್ ಟೈಮ್ ಆ ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಸರಿಯಾಗಿ ಸ್ಟಡಿಯನ್ನ ಮಾಡಿ ಹೋಗ್ತಾರೆ. ಯಾಕಂದ್ರೆ ಈಗ ಇಪ್ಪತ್ತೆರಡು ಸಾವಿರ ಹುದ್ದೆ ನೇಮಕಾತಿ ಆಗೈತಿ, ಇನ್ನ ಅರ್ಜಿ ಸಲ್ಲಿಸಿರಂದ್ರ ಎರಡು ಮೂರು ಲಾಸ್ಟ್ ದಿನಾಂಕ ಐತ್ರಿ. ಎರಡು ಮೂರು ಎರಡ್ ಸಾವಿರ ಇಪ್ಪತ್ತಾರು ಲಾಸ್ಟ್ ದಿನಾಂಕ ಐತಿ. ಅದ್ರೊಳಗಡೆ ಹೋಗಿ ನೀವು ಕೂಡ ಅರ್ಜಿಯನ್ನ ಸಲ್ಲಿಸೋರಿ. ಅದೇ ರೀತಿ ಸ್ಟಡಿ ಮೆಟೀರಿಯಲ್ ಬೇಕಪ್ಪ ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಬಹುದು ರೀ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ನೋಟ್ಸ್ ಸಿಗ್ತಾವ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇನ್ನೊಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಯಾರೆಲ್ಲ ವಿಡಿಯೋ ನೋಡ್ರಿ ಪ್ರತಿಯೊಬ್ಬರು ಕೂಡ ನಿಮ್ಮ ಸ್ಕೋರ್ ಎಷ್ಟಾಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಜೊತೆಗೆ ಯಾವ ಜೋನ್ ಅಂತ ಹಾಕ್ರಿ. ಇದರಿಂದ ನಮ್ಗೆ ಏನು ಯೂಸ್ ಆಗುತ್ತಪ್ಪ ಅಂದ್ರೆ ನಾವು ನೆಕ್ಸ್ಟ್ ಈಗ ಎಕ್ಸ್ಪೆಕ್ಟೆಡ್ ಫಿಸಿಕಲ್ ಕಟಾಪ್ನ ವಿಡಿಯೋ ಮಾಡ್ತೀವಿ. ಸೊ ಅದಕ್ಕಾಗಿ ಅದು ಯೂಸ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.